ಅರಸೀಕೆರೆ ನಗರದ ಮೂಲಕ ಬೆಂಗಳೂರಿನಿಂದ ಹೊನ್ನಾವರಕ್ಕೆ ತಲುಪುವ ಎನ್ಎಚ್ ಇನ್ನೂರ ಆರು ರಾಷ್ಟ್ರೀಯ ಹೆದ್ದಾರಿಯ ಮರು ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿಯು ಅವೈಜ್ಞಾನಿಕ ಮತ್ತು ಕಳಪೆ ಗುಣಮಟ್ಟದಿಂದ ಕೂಡಿದೆ ಅಂತ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದಯಾನಂದ್ ಆರೋಪಿಸಿದ್ದಾರೆ. ಬಿಎಚ್ ರಸ್ತೆ ಇನ್ನೂರ ಆರರ ಅರಸೀಕೆರೆ ಹಾಗೂ ತಿಪಟೂರು ಮಧ್ಯ ಬಹುತೇಕ ಕಾಮಗಾರಿ ಮುಗಿದು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ರೂ ಸಹ ತಾಲೂಕಿನ ಬೆಳಗುಂಬ ಗೇಟ್ ಹತ್ತಿರ ತಿರುವಿನಲ್ಲಿ ಕಾಮಗಾರಿ ಕಳಪೆಯಾದುದರಿಂದ ರಸ್ತೆ ಹಾಳಾಗಿ ಕಿತ್ತು ಹೋಗಿದ್ದು, ಸದರಿ ರಸ್ತೆಯ ಮರು ಕಾಮಗಾರಿ ನಡೆಯುತ್ತಿದ್ದು ಕಳಪೆಯಿಂದ ಕೂಡಿದೆ ಅಂತ ರೈತ ಸಂಘ ಆರೋಪಿಸಿದೆ. ಇನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ದಯಾನಂದ್ ಅವರು ಈ ಬಗ್ಗೆ ಮಾತನಾಡಿ, ರೈತ ಸಂಘದ ಸದಸ್ಯರುಗಳು ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್, ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳಿಗೆ, ಗುತ್ತಿಗೆದಾರರಿಗೂ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ತಿಳಿಸಿದರೂ ಸಹ ಕಳಪೆ ಕಾಮಗಾರಿಯನ್ನೇ ಮುಂದುವರೆಸಿದ್ದು ರೈತ ಸಂಘ ಉಗ್ರವಾಗಿ ಪ್ರತಿಭಟನೆ ಮಾಡಲಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಳಪೆ ಕಾಮಗಾರಿಯಿಂದ ಅಪಘಾತಗಳು ಸಂಭವಿಸ್ತಾ ಇದ್ದು, ಇಲ್ಲಿ ಬಳಸಬೇಕಾದ ಜಲ್ಲಿಯನ್ನ ಬಳಸದೆ ಇಲ್ಲೇ ಇರುವ ಸಣ್ಣ ಪುಟ್ಟ ಬಂಡೆ ಹಾಗೂ ಮಣ್ಣನ್ನು ಹಾಕಿ ರಸ್ತೆಯನ್ನ ಸಮತಟ್ಟು ಮಾಡ್ತಿದ್ದಾರೆ. ಅದರ ಮೇಲೆ ಡಾಂಬರ್ ಹಾಕಿ ಕಾಮಗಾರಿ ಮುಗಿಸ್ತಾರೆ. ಜೋರಾದ ಮಳೆ ಬಂದಾಗ ರಸ್ತೆಗಳು ಗುಂಡಿ ಬಿದ್ದು ಇಲ್ಲಿ ಅಪಘಾತಗಳು ಸಂಭವಿಸುತ್ತೆ. ಹಾಗಾಗಿ ಈ ತಕ್ಷಣವೇ ಸರ್ಕಾರ ಎಚ್ಚೆತ್ತು ಸರಿಪಡಿಸದಿದ್ದರೆ ನಾವುಗಳು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಎದುರಾಗಲಿದೆ ಅಂತ ತಿಳಿಸಿದರು.
ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟದ ಅಂಗವಾಗಿ ಬೆಂಗಳೂರಿಂದ ಅಪ್ ಟು ಶಿವಮೊಗ್ಗದವರೆಗೂ ಇನ್ನೂರ ರಾಷ್ಟ್ರೀಯ ಇನ್ನೂರ ರಾಷ್ಟ್ರೀಯ ಇನ್ನೂರ ಆರರ ರಾಷ್ಟ್ರೀಯ ಹೆದ್ದಾರಿ ಕಳಕ ಕಳಪೆ ಕಾಮಗಾರಿ ಅಂತ ಹೇಳುವ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಏನಂದರೆ ರೋಡಿಗೆ ಸಾಯಲ್ಲವಿತ್ತು ಮಣ್ಣು ಮತ್ತು ಮಣ್ಣು ಮತ್ತು ಕಲ್ಲು ಹೊಡೆದಿರೋದು ಸೈಜ್ಗಳೆಲ್ಲ ಇದು ದಿಂಬಿ ಹೊಡೆದ್ರೆ ಸರಿ ಸರಿಯಾಗಿ. ಈಗ ಮಾಧ್ಯಮ ಮಿತ್ರರಿಗೆ ಎಲ್ಲ ತೋರಿಸಿದ್ವಿ, ಮಾಧ್ಯಮ ಮಿತ್ರರು ವಿಡಿಯೋ ಎಲ್ಲ ಮಾಡ್ಕೊಂಡು ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಬೆಳಗಿಂದ ನಾವು ನಮ್ಮ ಸಂಘಟನೆಯ ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು ಅಶೋಕ್ ಅವರಿದ್ದಾರೆ, ಮಲ್ಲಿಕಣ್ಣ, ಆಮೇಲೆ ನಮ್ಮ ಯುವ ಘಟಕ ಅಧ್ಯಕ್ಷರು ಕುಮಾರ್ ಅವರಿದ್ದಾರೆ. ನಾವು ಬೆಳಗಿಂದ ನಾವು ಈ ಕಾಮಗಾರಿ ಕೆಲಸ ಮಾಡಬೇಡಿ, ಸ್ಟಾಪ್ ಮಾಡಿ ಅಂತಂದರೆ ತಹಸೀಲ್ದಾರ್ ಗಮನಕ್ಕೂ ತಂದಿದ್ವಿ. ತಹಸೀಲ್ದಾರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಇವರು ಸಂಬಂಧಪಟ್ಟ ಇಂಜಿನಿಯರ್ ಹತ್ರ ಮಾತಾಡಿಯಪ್ಪ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಈಗ ಆಲ್ರೆಡಿ ಫೋಟೋಗಳು ತಗೊಂಬಿಟ್ಟು ಡಿ ಸಿ ಮೇಡಮ್ ಅವ್ರಿಗೆ, ಅಪ್ ಟು ಡಿ C madam ಅವ್ರಿಗೆ ಹಾಕಿದ್ದೀವಿ. ಇನ್ನು ಡಿ ಸಿ ಮೇಡಮ್ ಅದು ನೋಡಿದಾರೋ ನೋಡಿಲ್ಲೋ ಗೊತ್ತಿಲ್ಲ. ಸರ್, ಇದು ರೋಡ್ ಮಾಡಬೇಕಾದ್ರೆ ಆ ವ್ಯಕ್ತಿ ಕೇಳಿದಾಗ ಯಾವ ಥರ ರೋಡ್ ಮಾಡ್ತಾಯಿದ್ದೀರಪ್ಪ ಅಂತ ಕೇಳಿದಾಗ ಫಾರ್ಟಿ ಎಮ್ ಎಮ್ ಸೈಜು ಆ ಕಲ್ಲು ಹಾಕ್ಬಿಟ್ಟು ಸಾಯಲ್ ಹಾಕ್ಬಿಟ್ಟು ರೋಲಿಂಗ್ ಮಾಡಿ ನೀರು ಹೊಡೆದು ಭರ್ತಿ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಹೇಳಿಬಿಟ್ಟು ಹೇಳಿವೆ ಮೊನ್ನೆ ಒಂದು ವಾರದ ಮುಂಚೆ ನಾನು ಸ್ಟಾಪ್ ಮಾಡಪ್ಪ ಅಂತ ಹೇಳಿದ್ದೀನಿ. ನೋಡಿ ಸರ್, ಹೋಗಿ ಅಲ್ಲಿ ದಿಂಬಿನ ಈಗ ಬೆಳಗ್ಗೆ ಎರಡು ಲೋಡ್ ಹೊಡೆದಿದ್ರು, ಅದು ಕಲ್ಲು ಹಾಯಿಸಿದ್ದಾರೆ, ಆದ್ರೆ ಇನ್ನೂ ಅದರಲ್ಲಿ ಕಲ್ಲಿದೆ.
ಇನ್ನೂ ಅದರಲ್ಲಿ ಕಲ್ಲಿದೆ. ಈಗ ಎಂತೆಂಥ ಸೈಜ್ ಹೊಡೆದಿದ್ದಾರೆ ಗೊತ್ತಾ ಸರ್? ಇದರಲ್ಲಿ ದಿಂಬಿಗಳು ಸರ್, ಲಾರಿ ತಂದು ತುಂಬ ತುಂಬ ತುಂಬ್ತಿರೋದು ಟ್ರಕ್ಗಳಿಂದ. ಹ್ಞೂ ಅದನ್ನೀಗ ನಾವು ಕಳಪೆ ಕಾಮಗಾರಿ ಅಂತೇಳಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ದಾರೆ ಫಸ್ಟ್ ಇಲ್ಲಿ ಬರಲಿ. ನಾನೇ ಜೆ ಸಿ ಬಿ ತೊಗೊಂಡು ಒನ್ ಅವರ್ ಹೋದ್ರೂ ಪರವಾಗಿಲ್ಲ, ನಾನೇ ಮಾಡ್ತೀನಿ, ಮಧ್ಯದಲ್ಲಿ ತೆಗಿಸ್ತೀನಿ ಸರ್. ಅದನ್ನು ತೆಗಿಸ್ಬಿಟ್ಟು ಅದರಲ್ಲಿ ಎಷ್ಟಿರ್ದಪ್ಪ ಕಲ್ಲುಗಳಿದ್ದಾವೆ ಅಂತೇಳಿ ಎಲ್ಲ ನಾನೇ ಚೆಕ್ ಮಾಡಿಸ್ತೀನಿ ಬೇಕಾದ್ರೆ ಮುಂದೆ ನಿಂತ್ಕೊಂಡು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ ಇದನ್ನು? ಇದು ಕಳಪೆ ಕಾಮಗಾರಿ ಅಲ್ವಾ? ಇದು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರಲ್ವಾ? ಹಾಂ, ಇದನ್ನೇ ಈ ಥರ ಕಳಪೆ ಕಾಮಗಾರಿ ಮಾಡಿದ್ರೆ ನಾಳೆ ಮುಂಚೆ ಇನ್ಯಾವ ರೋಡ್ಗಳು ಯಾವ ಮಟ್ಟಕ್ಕೆ ಇರ್ತವೆ ಸರ್? ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಕ್ಕೆ ನಮಗೆ ನಾಚಿಕೆ ಆಗ್ತಾದೆ. ಇದು ರಾಷ್ಟ್ರೀಯ ಹೆದ್ದಾರಿನ ಇದು? ಹ್ಞೂ.
ರಾಜ್ಯ ರೈತ ಸಂಘ ರೈತ ಬಣ ಅರಸೀಕೆರೆ ತಾಲೂಕು ಅಧ್ಯಕ್ಷರು ಮಲ್ಲಿಕಾರ್ಜುನ. ಈ ದಿನ ಏನು ಈ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ಕಾಮಗ ಕಳಪೆ ಕಾಮಗಾರಿ ನಡೀತಾ ಇದೆ. ನಾವು ಬೆಳಿಗ್ಗೆ ಸುಮಾರು ಹತ್ತು ಗಂಟೆಯಿಂದನೂ ಕಾಯ್ತಾ ಇದ್ದೀವಿ. ಯಾರೊಬ್ಬ ಅಧಿಕಾರಿ ಆಗಲಿ ಈ ಸ್ಥಳಕ್ಕೆ ಬರ್ತಾ ಇಲ್ಲ. ಕೇಳಿದ್ರೆ ಇಲ್ಲೆಲ್ಲ ಹಿಂದಿ ಹುಡುಗರು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಆ ಸಂಬಂಧಪಟ್ಟಂತಹ ಈ ನ್ಯಾಷನಲ್ ಹೈವೇದ ಅಧಿಕಾರಿಗಳು ಕೇಳಿದ್ರೆ ಎರಡು ದಿನ ಮೂರು ದಿನ ಮಾತ್ರ ನೀವು ನಿಲ್ಲಿಸ್ಬೋದಷ್ಟೇಯ, ಇದು ಯಾವುದೇ ಕಾರಣಕ್ಕೂ ಕಾಮಗಾರಿ ನಿಲ್ಸೋಕ್ಕಲ್ಲ ಅಂತ ಹೇಳ್ತಾರೆ. ಹೌದು ಸ್ವಾಮಿ, ಇದು ಸಾರ್ವಜನಿಕರ ಕೆಲಸ, ನಿಲ್ಸೋಕ್ಕಾಗಲ್ಲ, ನಮಗೂ ಗೊತ್ತಿದೆ, ನಾವು ನಮಗೂ ಅರಿವಿದೆ ಅದ್ರ ಬಗ್ಗೆ. ಆದರೆ ಕಳಕ ಕಳಪೆ ಕಾಮಗಾರಿ ಬಗ್ಗೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಇಲ್ಲಿ ಕಲ್ದುಂಡಿ ತಮ್ಮಂದು ಇದು ಯಾವುದೋ ಬಂಡೆ ಪೋ ಬಂಡೆ ಪೌಡ್ರ್, ಇದು ಬಂಡೆ ಪೌಡ್ರ್ ತಮ್ಮಂದ್ಬಿಟ್ಟು ಇಲ್ಲಿ ರೋ ರೋಲಿಂಗ್ ನೆಟ್ಟಿಗೆ ರೋಲಿಂಗ್ ಆಗ್ತಾ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ನೋಡಿದ್ರೆ ವೆಟ್ ಮಿಕ್ಸಿಂಗ್ ಸರಿ ಇಲ್ಲ. ಅಲ್ಲಿ ನೋಡಿದ್ರೆ ಅದು ಕಲ್ದುಂಡಿಗಳು ತಂದು ತಂದು ತುಂಬ್ತಾ ಇದ್ದಾರೆ. ಕಲ್ಲು ಕಲ್ಲುಗಳು ತುಂಬ ತುಂಬ್ತಾ ಇದ್ದಾರೆ. ಆ ಕಲ್ಲುಗಳನ್ನ ಬಿಡಿಸ್ತಾ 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 ಹೋದ್ರೆ ಒಂದು ಲೋಡು ಏನು ಈ ಟೆನ್ ವೀಲ್ ಗಾಡಿ ಲಾರಿಲಿ ಒಂದು ಲೋಡು ಮಣ್ಣೇನಾರು ಬಂದ್ರೆ ಅದರಲ್ಲಿ ಒಂದು ಅರ್ಧ ಲೋಡು ಕಲ್ದುಂಡಿಗಳು ಬರ್ತಾ ಇದೆ. ಎಲ್ಲಿಂದ ಮಣ್ಣು ತಂದಾಕ್ತಾರೆ ಅಂತ ಈಗ ಯಾರು ಈ ಗುತ್ತಿಗೆದಾರರು ಯಾರು ಅಂದ್ರೆ ಗೊತ್ತಾಗ್ತಲ್ಲ ನಮ್ಗಿಲ್ಲಿ. ಆದ್ರೆ ಆ ಗುತ್ತಿಗೆದಾರ ಗುತ್ತಿಗೆದಾರಲ್ಲೂ ಒಂದು ಮನವಿ, ಸ್ವಾಮಿ, ನಿಮ್ಮ ಮಕ್ಕಳೇ ಆಗ್ಲಿ ಮುಂದಿನ ಪೀಳಿಗೆಯಲ್ಲಿ ನಿಮ್ಮ ವಂಶಸ್ಥರು ಯಾರಾಗ್ಲಿ ಈ ರೋಡಲ್ಲಿ ಓಡಾಡ್ಬೇಕಾರೆ ಅಚಾತುರ್ಯ ಏನಾದ್ರೂ ರೋಡ್ ವೇರಿಯೇಷನ್ ಆಗಿ ಏನಾದ್ರೂ ಆಕ್ಸಿಡೆಂಟ್ಗಳಿಗೆ ಏನೋ ಸಂಭವಿಸಿದ್ರೆ ತಮಗೂ ಅರಿವಿರ್ಲಿ, ತಮ್ಮ ಮಕ್ಕಳೇ ಆಗ್ಲಿ ಅಥವಾ ವಂಶದ ಕುಟುಂಬರೇ ಆಗ್ಲಿ, ಅವರು ಒಂದು ಮನು ಮನುಷ್ಯನ ಜೀವ ಅದು. ನಾವೇ ಇಲ್ಲಿ ಸಾರ್ವಜನಿಕವಾಗಿ ಎದ್ದು ಬಿದ್ದು ಓಡಾಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಾರ್ದು ಅನ್ನೋ ರೀತಿಲಿ ಇವತ್ತಿನ ದಿನ ಈ ಕೆಲಸನ ಕಳಪೆ ಕಾಮಗಾರಿ ಕಳಪೆ ಕಾಮಗಾರಿ ಮಾಡ್ತಿರೋದ್ರಿಂದ ವಿರೋಧ ವ್ಯಕ್ತ.